ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ರಾಜ್ಯಶಾಸ್ತ್ರದಲ್ಲಿ ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ತಿಳ್ಕೊಳ್ತಾ ಹೋಗುವ. ಈಗಾಗಲೇ ನಾನು ಬ್ಲಾಕ್ 1, 2, 3, 4ರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಅದರ ವಿವರಣೆಯನ್ನು ಕೂಡ ಹಳೆಯ ವಿಡಿಯೋದಲ್ಲಿ ಇದೆ, ಪ್ಲೇಲಿಸ್ಟಲ್ಲಿ ಕೂಡ ಅದನ್ನು ಹಾಕಿದ್ದೇನೆ. ಇದರಲ್ಲಿ ನಾವು ಇವತ್ತು ಬ್ಲಾಕ್ 1ರಲ್ಲಿರುವಂತಹ ಒಂದು ಪ್ರಶ್ನೆಯನ್ನು ನೋಡ್ತಾ ಹೋಗುವ. ರಾಜ್ಯಶಾಸ್ತ್ರದ ವ್ಯಾಪ್ತಿ ಮಹತ್ವವನ್ನು ಕಲಿತುಕೊಂಡಿದ್ದೇವೆ. ರಾಜ್ಯಶಾಸ್ತ್ರದ ಅರ್ಥವನ್ನು ನೀವು ಮೊದಲಿಗೆ ತಿಳ್ಕೊಳ್ಬೇಕು. ಅದಾದ ನಂತರ ರಾಜ್ಯಶಾಸ್ತ್ರದ ವ್ಯಾಪ್ತಿ ಬರುವಂಥದ್ದು. ರಾಜ್ಯಶಾಸ್ತ್ರದ ವ್ಯಾಪ್ತಿ, ಅದರ ಅಧ್ಯಯನದ ಮಹತ್ವ ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ. ಅದಾದ ನಂತರ ಬರುವಂಥದ್ದು ರಾಜ್ಯಶಾಸ್ತ್ರದ ಅಧ್ಯಯನದ ವಿಧಾನಗಳು. ಅದರಲ್ಲಿ ರಾಜ್ಯಶಾಸ್ತ್ರದ ಅಧ್ಯಯನ ವಿಧಾನಗಳು ಸಂಪೂರ್ಣವಾಗಿ ಅವರು ರಾಜ್ಯಶಾಸ್ತ್ರದ ಅಧ್ಯಯನದ ವಿಧಾನಗಳನ್ನು ತಿಳಿಸಿ ಅಂತ ಹೇಳಿದರೆ 15 ಅಂಕಕ್ಕೆ ಬಂದಾಗ ಆ 4 ವಿಧಾನಗಳನ್ನು ಕೂಡ ನೀವು ಬರಿಬೇಕಾಗ್ತದೆ. ಒಂದು ವೇಳೆ ಅವರು ಐತಿಹಾಸಿಕ ವಿಧಾನವನ್ನು ವಿವರಿಸಿ, ಹೋಲಿಕಾ ವಿಧಾನವನ್ನು ವಿವರಿಸಿ, ಅನುಭವಾತ್ಮಕ ವಿಧಾನ ವಿವರಿಸಿ, ನಡವಳಿಕೆ ಅಥವಾ ವರ್ತನಾ ವಿಧಾನವನ್ನು ವಿವರಿಸಿ ಎಂದು ಪ್ರತ್ಯೇಕವಾಗಿ ಕೇಳಿದಾಗ ನಾವೇನು ಮಾಡಬೇಕು, ಪ್ರತ್ಯೇಕವಾಗಿ ಅದನ್ನು ಬರಿತಾ ಹೋಗಬೇಕು. ಈಗಾಗಲೇ ನಾನು ವಿಡಿಯೋದಲ್ಲಿ ಇದರ ಬಗ್ಗೆ ಇದರ ವಿವರಣೆಯನ್ನು ಕೂಡ ನಿಮಗೆ ನಾನು ತಿಳಿಸ್ಕೊಟ್ಟಿದ್ದೆ, ಅದನ್ನು ಹಳೆಯ ವಿಡಿಯೋದಲ್ಲಿ ನೋಡ್ಕೊಳ್ಳಿ. ಇದಾದ ನಂತರ ರಾಜ್ಯದ ಮೂಲಾಂಶಗಳು 10 ಅಂಕಕ್ಕೆ 5 ಅಂಕಕ್ಕೆ ಕೇಳಿದ್ದಾರೆ. ರಾಜ್ಯದ ಮೂಲಾಂಶಗಳಲ್ಲಿ ಜನಸಂಖ್ಯೆ, ಭೂಪ್ರದೇಶ, ಸರಕಾರ, ಪರಮಾಧಿಕಾರ ಅಥವಾ ಸಾರ್ವಭೌಮತ್ವ, ಈ 4 ಪಾಯಿಂಟ್ಸ್ಗಳು ತುಂಬಾ ಮುಖ್ಯವಾಗಿರುವಂಥದ್ದು. ಇದಾದ ನಂತರ ಬರುವಂತಹ ಮುಖ್ಯವಾದ ಪ್ರಶ್ನೆ ಪರಮಾಧಿಕಾರದ ಲಕ್ಷಣಗಳು. ಪರಮಾಧಿಕಾರದ ಲಕ್ಷಣಗಳು 5 ಅಂಕಕ್ಕೆ ಕೇಳಿದ್ದಾರೆ. ಪರಮಾಧಿಕಾರದ ವಿಧಗಳನ್ನು ಕೂಡ ಕೇಳಿದ್ದಾರೆ. ಪರಮಾಧಿಕಾರದ ಲಕ್ಷಣಗಳಲ್ಲಿ ನಿರಂಕುಶತೆ, ಶಾಶ್ವತತೆ, ಸರ್ವವ್ಯಾಪಕತೆ, ಅವಿಭಾಜ್ಯತೆ, ಅವರ್ಗೀಯತೆ, ಏಕಮೇವತೆ. ಪರಮಾಧಿಕಾರದ ವಿಧಗಳು ನಾಮಮಾತ್ರ ಪರಮಾಧಿಕಾರ ಮತ್ತು ನೈಜ ಪರಮಾಧಿಕಾರ, ಶಾಸನಬದ್ಧ ಪರಮಾಧಿಕಾರ ಮತ್ತು ರಾಜಕೀಯ ಪರಮಾಧಿಕಾರ, ಜನತಾ ಪರಮಾಧಿಕಾರ, ವಿಧಿಬದ್ಧ ಮತ್ತು ಶಕ್ತಿಬದ್ಧ ಪರಮಾಧಿಕಾರ. ಅದು ವಿಧ ಮತ್ತು ಲಕ್ಷಣಗಳಲ್ಲಿ ಇವುಗಳನ್ನು ಕೂಡ ನಾವು ತಿಳ್ಕೊಂಡಿದ್ದೇವೆ. ಹಾಗೆಯೇ ಆಸ್ಟಿನ್ ಅವರ ಏಕತ್ವ ಪರಮಾಧಿಕಾರ ಸಿದ್ಧಾಂತ, ಬಹುತ್ವ ಪರಮಾಧಿಕಾರ ಸಿದ್ಧಾಂತ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಅದನ್ನು ಕೂಡ ನೋಡಿಕೊಳ್ಳಿ. ಅದಾದ ನಂತರ ಇಲ್ಲಿ ಜೈವಿಕ ಸಿದ್ಧಾಂತವನ್ನು 15 ಅಂಕಕ್ಕೂ ಕೂಡ ಕೇಳ್ತಾರೆ, 10 ಅಂಕಕ್ಕೂ ಕೇಳುವಂತಹ ಪ್ರಶ್ನೆಯಾಗಿದೆ. ಜೈವಿಕ ಸಿದ್ಧಾಂತವನ್ನು ಹರ್ಬರ್ಟ್ ಸ್ಪೆನ್ಸರ್ ಅವರು ಜೈವಿಕ ಸಿದ್ಧಾಂತದ ಪ್ರತಿಪಾದಕರಾಗಿದ್ದಾರೆ. ಜೈವಿಕ ಸಿದ್ಧಾಂತದಲ್ಲಿ ಅವರು ಜೈವಿಕ ಸಿದ್ಧಾಂತದ ಬಗ್ಗೆ ಕೇಳಿದಾಗ ನಾವು ಕೆಲವೊಂದು ಮುಖ್ಯವಾದ ವಿಚಾರಗಳನ್ನು ತಿಳಿಸ್ಕೊಳ್ಬೇಕು. ರಾಜ್ಯ ಮತ್ತು ವ್ಯಕ್ತಿಯ ನಡುವಿನ ಸಂಬಂಧವನ್ನು ತಿಳಿಸುವಂಥದ್ದು ಇಲ್ಲಿ 15 ಅಂಕಕ್ಕೆ ಕೇಳಿದ್ದಾರೆ. ಇಷ್ಟನ್ನು ಹೇಗೆ ಬರೆಯುವುದು ಅಂತ ನಿಮಗೆ ಯೋಚನೆ ಬಂದಿರಬಹುದು. ಆದರೆ ಅವುಗಳನ್ನೇ ನಾವು ಸಣ್ಣ ಸಣ್ಣ ಪಾಯಿಂಟ್ಸ್ಗಳಾಗಿ ಮಾಡಿಕೊಂಡು ಆ ಪಾಯಿಂಟ್ಸ್ಗಳನ್ನೇ ವಿವರಿಸ್ತಾ ಹೋಗಬೇಕು. ಒಂದು 7-8 ಪಾಯಿಂಟ್ಸ್ ಆಗುವ ರೀತಿಯಲ್ಲಿ ನಾವು ಅದನ್ನು ಕಲಿಯಬೇಕು. ಅಂದರೆ ಇಲ್ಲಿ ನೋಡಿ, ಜೈವಿಕ ಸಿದ್ಧಾಂತ, ರಾಜ್ಯ ಮತ್ತು ವ್ಯಕ್ತಿಯ ನಡುವಿನ ಸಂಬಂಧ 1, 2 ಇದು ಒಂದು ಸಜೀವ ಪ್ರಾಣಿ, 3 ಜೀವಕಣಗಳಿಗಿರುವ ಸಂಬಂಧವನ್ನು ಹೋಲುತ್ತದೆ, 4 ಹರ್ಬರ್ಟ್ ಸ್ಪೆನ್ಸರ್ ಅವರು ಜೈವಿಕ ಸಿದ್ಧಾಂತದ ಪ್ರತಿಪಾದಕರು, 5 ಜೀವಕೋಶಗಳಿಂದ ರಚನೆಯಾಗಿರುವಂತೆ ರಾಜ್ಯವು ವ್ಯಕ್ತಿಗಳಿಂದ ರಚನೆಯಾಗಿದೆ, 6 ಸಣ್ಣದಾಗಿ ಪ್ರಾರಂಭವಾಗಿ ದೊಡ್ಡದಾಗಿ ಬೆಳೆಯುತ್ತದೆ, 7 ಸ್ವರೂಪದಲ್ಲಿ ಸರಳತೆಯಿಂದ ಸಂಕೀರ್ಣತೆಯೆಡೆಗೆ ಹೋಗುತ್ತದೆ, 8 ಬೆಳವಣಿಗೆ ಮತ್ತು ಶಿಥಿಲತೆಯ ನಿಯಮ ಒಳಗೊಂಡಿದೆ, 9 ಪೋಷಣಾ ವ್ಯವಸ್ಥೆ ಇದೆ, 10 ವಿತರಣಾ ವ್ಯವಸ್ಥೆ ಇದೆ, 11 ನಿಯಂತ್ರಣ ವ್ಯವಸ್ಥೆ ಇದೆ. ಈ ರೀತಿಯಾಗಿ ಪಾಯಿಂಟ್ಸನ್ನು ಮಾಡಿಕೊಂಡು ಅದನ್ನು ವಿವರಿಸ್ತಾ ಹೋಗಬೇಕು. ಇವಿಷ್ಟು ಆದರೆ ಬ್ಲಾಕ್ 1ರಲ್ಲಿರುವಂತಹ ಎಲ್ಲ ವಿಚಾರ ನಿಮಗೆ ಗೊತ್ತಾಯಿತು ಯಾವುದಿದೆ ಅನ್ನುವಂಥದ್ದು. ಇನ್ನು ಬರುವಂತಹ ಒಂದು ಬ್ಲಾಕ್ ಅಂದರೆ ಬ್ಲಾಕ್ 2. ಬ್ಲಾಕ್ 2ರಲ್ಲಿ ಕೂಡ ನಾವು ಮುಖ್ಯವಾದ ಪ್ರಶ್ನೆಗಳನ್ನೆಲ್ಲ ನೋಡ್ತಾ ಹೋಗುವ. ಮೊದಲನೆಯದಾಗಿ ಇದು ದೈವಿಕ ಸಿದ್ಧಾಂತ, ಶಕ್ತಿ ಸಿದ್ಧಾಂತ, ಪಿತೃಪ್ರಧಾನ ಸಿದ್ಧಾಂತ, ಮಾತೃಪ್ರಧಾನ ಸಿದ್ಧಾಂತ. ಇದು ರಾಜ್ಯದ ಉಗಮದಲ್ಲಿ ಬರುವಂಥದ್ದು. ರಾಜ್ಯದ ಉಗಮ ಅಂತ ಕೇಳಿದಾಗ ಅದರಲ್ಲಿ ಒಂದು ದೈವಿಕ ಸಿದ್ಧಾಂತದಿಂದ ಬರುವಂಥದ್ದು, ಶಕ್ತಿ ಸಿದ್ಧಾಂತ, ಪಿತೃಪ್ರಧಾನ ಸಿದ್ಧಾಂತ ಮತ್ತು ಮಾತೃಪ್ರಧಾನ ಸಿದ್ಧಾಂತ, ಸಾಮಾಜಿಕ ಒಪ್ಪಂದ ಸಿದ್ಧಾಂತ, ಐತಿಹಾಸಿಕ ಅಥವಾ ವಿಕಾಸ ಸಿದ್ಧಾಂತ ಬರುವಂಥದ್ದು ಉಗಮದಲ್ಲಿ. ಇದರಲ್ಲಿ ಪ್ರತ್ಯೇಕವಾಗಿ ದೈವಿಕ ಸಿದ್ಧಾಂತದ ಬಗ್ಗೆ ಕೇಳಿದಾಗ 10 ಅಂಕಕ್ಕೆ ಕೇಳಿದ್ದಾರೆ. ಶಕ್ತಿ ಸಿದ್ಧಾಂತವನ್ನು ಪ್ರತ್ಯೇಕವಾಗಿ ಕೇಳಿದಾಗ ನಾವು ಆ ರೀತಿಯಾಗಿ ಪ್ರತ್ಯೇಕವಾಗಿ ಬರಿತಾ ಹೋಗಬೇಕು. ಇದಾದ ನಂತರ ಜಾನ್ ಲಾಕ್ ಅವರ ಬಗ್ಗೆ ಕೇಳಿದ್ದಾರೆ. 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ ಜಾನ್ ಲಾಕ್ ಅವರ ಸ್ವಾಭಾವಿಕ ಸ್ಥಿತಿ, ನೈಸರ್ಗಿಕ ಸ್ಥಿತಿಗಳು. ಜಾನ್ ಲಾಕ್ ಅವರ ಬಗ್ಗೆ ಸಂಪೂರ್ಣವಾಗಿ ವಿವರಣೆಯನ್ನು ನಾನು ಕೊಟ್ಟಿದ್ದೇನೆ. ನೀವು ಹಳೆಯ ವಿಡಿಯೋ ನೋಡಿದರೆ ಅದರಲ್ಲಿ ನಿಮಗೆ ಸಿಗ್ತದೆ ಜಾನ್ ಲಾಕರವರ ನೈಸರ್ಗಿಕ ಸ್ವಾಭಾವಿಕ ಸ್ಥಿತಿಯ ಬಗ್ಗೆ. ಇನ್ನು ಘಟಕ 9ರಲ್ಲಿ ರಾಜ್ಯದ ವಿಕಾಸಕ್ಕೆ ಅಥವಾ ಉಗಮಕ್ಕೆ ಕಾರಣವಾದ ಅಂಶಗಳೇನು? ಅದು ಒಂದು ರಾಜ್ಯ ಉಗಮ ಆಗಬೇಕು ಅಥವಾ ಅದರ ಒಂದು ವಿಕಾಸಕ್ಕೆ ಕಾರಣವಾಗಿರುವಂಥ ಅಂಶಗಳಂದರೆ ರಕ್ತ ಸಂಬಂಧ, ಧರ್ಮ, ಆರ್ಥಿಕ ಅಂಶಗಳು, ಯುದ್ಧ ಅಥವಾ ಶಕ್ತಿ, ರಾಜಕೀಯ ಪ್ರಜ್ಞೆ, ಇವುಗಳು ಇದರಲ್ಲಿ ಬರುವಂಥ ವಿಚಾರ. ಅದಾದ ಮತ್ತೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಹಕ್ಕುಗಳು. ಹಕ್ಕುಗಳ ಸ್ವರೂಪ, ಹಕ್ಕುಗಳ ಪ್ರಾಮುಖ್ಯತೆ ಬಂದೇ ಬರುವಂತಹ, ಕೇಳಿ ಕೇಳುವಂತಹ ಪ್ರಶ್ನೆ.
ಹಕ್ಕುಗಳ ಸ್ವರೂಪ ಅಥವಾ ಲಕ್ಷಣಗಳು, ಬೇರೆ ಬೇರೆ ಅದರ ಲಕ್ಷಣಗಳನ್ನು ನೋಡ್ತಾ ಹೋಗ್ಬೋದು. ಹಾಗೆ ಅದರ ಜೊತೆಗೆ ಹಕ್ಕುಗಳ ಪ್ರಾಮುಖ್ಯತೆ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಹಕ್ಕುಗಳ ಸ್ವರೂಪ ಅಥವಾ ಲಕ್ಷಣಗಳ ಬಗ್ಗೆ ನಾನು ಹೇಳ್ತಾ ಹೋಗ್ತೇನೆ. ಹಕ್ಕುಗಳು ಸಮಾಜದಲ್ಲಿ ಅಸ್ತಿತ್ವದಲ್ಲಿರುತ್ತದೆ, ಸಮಾಜದ ಹೊರಗೆ ಲಭ್ಯವಿರುವುದಿಲ್ಲ. ಅಂದರೆ ಸಮಾಜದ ಹೊರತಾಗಿ ಹಕ್ಕುಗಳಿರುವುದಿಲ್ಲ. 2, ಹಕ್ಕುಗಳು ಮತ್ತು ಕರ್ತವ್ಯಗಳು ಜೊತೆ ಜೊತೆಯಾಗಿ ಹೋಗುತ್ತದೆ. ಒಬ್ಬನ ಹಕ್ಕು ಉಳಿದವರ ಕರ್ತವ್ಯವಾಗಿರುತ್ತದೆ. ಹಕ್ಕುಗಳು ಕರ್ತವ್ಯದೊಡನೆ ಸಂಬಂಧ ಹೊಂದಿದೆ. 3, ಹಕ್ಕುಗಳು ಸಾರ್ವತ್ರಿಕ ಕಲ್ಯಾಣದ ಗುರಿಯನ್ನು ಹೊಂದಿರುತ್ತದೆ. 4, ಹಕ್ಕುಗಳು ಸಮಾಜ ಮತ್ತು ರಾಜ್ಯದಿಂದ ಮನ್ನಣೆ ಪಡೆದು ರಾಜ್ಯದ ಕಾನೂನುಗಳ ಒತ್ತಾಸೆ ಹೊಂದಿರುತ್ತದೆ. ಹಕ್ಕುಗಳಿಗೆ ರಾಜ್ಯದ ಕಾನೂನಿನ ಬೆಂಬಲವಿಲ್ಲದಿದ್ದರೆ ಅವುಗಳು ಅರ್ಥಹೀನವಾಗುತ್ತದೆ. ಹಕ್ಕುಗಳು ನಿಶ್ಚಲವಲ್ಲ, ಅವು ವಿಕಾಸ ಹೊಂದುತ್ತದೆ, ಕಾಲ ಬದಲಾದಂತೆ ಮಾರ್ಪಾಡಾಗುತ್ತದೆ, ಸಮಾಜ ಮತ್ತು ಮಾನವರ ಅವಶ್ಯಕತೆಗಳಿಗೆ ತಕ್ಕಂತೆ ಸ್ಪಂದಿಸುತ್ತದೆ. ಹಕ್ಕುಗಳನ್ನು ನಿರಂಕುಶವಾಗಿ ಬಳಸುವಂತಿಲ್ಲ. ಹಕ್ಕುಗಳೆಂದರೆ ಸ್ವೇಚ್ಛಾವೃತ್ತಿಯಲ್ಲ. ಹಕ್ಕುಗಳಿಗೂ ನಿರ್ದಿಷ್ಟ ಮಿತಿಗಳುಂಟು. ಅನಿರ್ಬಂಧಿತ ಹಕ್ಕುಗಳನ್ನು ಹೊಂದುವುದು ಅರ್ಥಹೀನವಾಗುತ್ತದೆ. ಈ ನಿರ್ಬಂಧಗಳನ್ನು ಕರ್ತವ್ಯಗಳ ರೂಪದಲ್ಲಿ ಕಾಣಬಹುದು. ಹಕ್ಕುಗಳು ಕರ್ತವ್ಯಗಳು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. 7, ಹಕ್ಕುಗಳು ಪೌರರ ವ್ಯಕ್ತಿತ್ವದ ಸರ್ವಾಂಗೀಣ ಅಭಿವೃದ್ಧಿಗೆ ಅವಶ್ಯಕವಾಗಿದೆ ಮತ್ತು ರಾಜ್ಯವು ಹಕ್ಕುಗಳನ್ನು ಸಂರಕ್ಷಿಸುತ್ತದೆ. ಪ್ರತಿಯೊಂದು ರಾಜ್ಯವನ್ನು ಅದು ನೀಡುವ ಮತ್ತು ಸಂರಕ್ಷಿಸುವ ಹಕ್ಕುಗಳಿಂದ ಗುರುತಿಸಲಾಗುತ್ತದೆ ಎಂದು ಎಚ್.ಜೆ. ಲಾಸ್ಕಿ ಅವರು ಹೇಳಿರುವಂಥದ್ದು. ಇನ್ನು ಹಕ್ಕುಗಳ ಪ್ರಾಮುಖ್ಯತೆ ಏನು? ಹಕ್ಕುಗಳಲ್ಲಿ ನಾವು ಮುಖ್ಯವಾಗಿ ಪ್ರಾಮುಖ್ಯತೆಯನ್ನು ನೋಡುವಾಗ ಹಕ್ಕುಗಳು ವ್ಯಕ್ತಿಯ ವ್ಯಕ್ತಿತ್ವದ ಬೆಳವಣಿಗೆಗೆ ಸಹಾಯಕವಾದ ಸೌಲಭ್ಯಗಳಾಗಿವೆ. ಪ್ರತಿ ವ್ಯಕ್ತಿಯು ಸಮಾಜಕ್ಕೆ ತನ್ನ ವೈಯಕ್ತಿಕ ಕೊಡುಗೆ ನೀಡಲು ಹಾಗೂ ತನ್ನನ್ನು ಸಾಮಾಜಿಕ, ಸಾಂಸ್ಕೃತಿಕ, ರಾಜಕೀಯ, ಆರ್ಥಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಸಾಧ್ಯವಾಗ್ತದೆ. ಹಕ್ಕುಗಳಿಲ್ಲದೆ ವ್ಯಕ್ತಿ ವೃದ್ಧಿಗೊಳ್ಳಲಾರ. ಇವುಗಳು ವ್ಯಕ್ತಿಯ ವ್ಯಕ್ತಿತ್ವದ ಅಭಿವೃದ್ಧಿಗೆ ಮೂಲಾಧಾರವಾಗಿದೆ. ಲಾಸ್ಕಿಯವರು ಹೇಳಿರುವಂತೆ ಹಕ್ಕುಗಳೆಂದರೆ ವಾಸ್ತವಿಕವಾಗಿ ಸಾಮಾಜಿಕ ಜೀವನದಲ್ಲಿ ಅಗತ್ಯವಾಗಿರುವ ಪರಿಸ್ಥಿತಿಗಳು. ಇವುಗಳಿಲ್ಲದೆ ಯಾರೂ ತಮ್ಮ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳಲಾರರು. ಇದರಲ್ಲಿ ಮುಖ್ಯವಾಗಿ ಹಕ್ಕುಗಳ ಪ್ರಾಮುಖ್ಯತೆಯಲ್ಲಿ ಒಂದು, ವ್ಯಕ್ತಿಯ ಅಸ್ತಿತ್ವ, ಜೀವನ ವಿಕಾಸ, ಅಭಿವೃದ್ಧಿ, ಸಮಾಜದ ಅಭಿವೃದ್ಧಿ, ಇವುಗಳೆಲ್ಲ ಕೂಡ ಹಕ್ಕುಗಳ ಪ್ರಾಮುಖ್ಯತೆಯಲ್ಲಿ ಬರುವಂಥದ್ದು. ಇನ್ನು ಕರ್ತವ್ಯ. ಕರ್ತವ್ಯ ಎಂದರೆ ಬಾಧ್ಯತೆ. ಕರ್ತವ್ಯದಲ್ಲಿ ಮುಖ್ಯವಾದ ನಾಗರಿಕರ ಮುಖ್ಯ ಕರ್ತವ್ಯಗಳೆಂದರೆ 1, ಪ್ರತಿಯೊಬ್ಬ ಪ್ರಜೆಯು ತನ್ನ ದೇಶಕ್ಕೆ ನಿಷ್ಠನಾಗಿರಬೇಕು. 2, ಕಾನೂನಿಗೆ ವಿಧೇಯತೆ ಮತ್ತು ಅದರ ಪಾಲನೆಯನ್ನು ಮಾಡಬೇಕು. ತೆರಿಗೆ ಪಾವತಿ ಮಾಡಬೇಕು. ಪ್ರಾಮಾಣಿಕವಾಗಿ ಮತದಾನ ಮಾಡುವುದು. ಶಾಂತಿ ವ್ಯವಸ್ಥೆ ಕಾಪಾಡುವಲ್ಲಿ ನೆರವು. ಇನ್ನು ಇತರ ಕರ್ತವ್ಯಗಳು ಸಹಿಷ್ಣುತೆ ಮನೋಭಾವ, ಸಾರ್ವಜನಿಕ ಹಿತಕ್ಕೆ ಆದ್ಯತೆ, ಸಾಕ್ಷರತೆ ಬೆಳೆಸಲು ಮುಂತಾದವುಗಳು ಕರ್ತವ್ಯದ ಒಂದು ನಾಗರಿಕರ ಮುಖ್ಯ ಕರ್ತವ್ಯಗಳಾಗಿರುವಂಥದ್ದು. ಇನ್ನು ಹಕ್ಕುಗಳ ವರ್ಗೀಕರಣ. ಹಕ್ಕುಗಳ ವರ್ಗೀಕರಣ, ಹಕ್ಕುಗಳ ವಿಧಗಳನ್ನು 15 ಅಂಕಕ್ಕೆ ಕೇಳಿದ್ದಾರೆ. ನೈತಿಕ ಹಕ್ಕುಗಳು, ಕಾನೂನುಬದ್ಧ ಹಕ್ಕುಗಳು, ನಾಗರಿಕ ಹಕ್ಕುಗಳು, ರಾಜಕೀಯ ಹಕ್ಕುಗಳು, ಮೂಲಭೂತ ಹಕ್ಕುಗಳು. ಹಕ್ಕುಗಳ ವರ್ಗೀಕರಣವನ್ನು ಕೂಡ ಅದರ ಸಂಪೂರ್ಣ ವಿವರಣೆಯನ್ನು ನಾನು ಕಳೆದ ವಿಡಿಯೋದಲ್ಲಿ ಮಾಡಿದ್ದೇನೆ. ಇವಾಗ ಪಾಯಿಂಟ್ಸ್ಗಳನ್ನಷ್ಟೇ ಹೇಳ್ತಾ ಹೋಗ್ತೇನೆ. ಈ ಒಂದು ಚಾರ್ಟನ್ನು ನಿಮ್ಮ ಒಂದು ಅರ್ಧ ಪುಟದಷ್ಟು ಅದರ ಒಂದು ಚಿತ್ರವನ್ನು ಬಿಡಿಸಿ ಅದರ ಯಾವ ಯಾವ ಭಾಗಗಳಲ್ಲಿದೆ ಎನ್ನುವಂಥ ವಿಚಾರವನ್ನು ಬರೆದು ನಂತರ ವಿವರಣೆಯನ್ನು ಕೊಡಿ ಸ್ನೇಹಿತರೆ. ಹಕ್ಕುಗಳ ವರ್ಗೀಕರಣ, ಹಕ್ಕುಗಳು ನೈತಿಕ ಹಕ್ಕುಗಳು, ಕಾನೂನುಬದ್ಧ ಹಕ್ಕುಗಳು, ಮೂಲಭೂತ ಹಕ್ಕುಗಳು. ಕಾನೂನು ಹಕ್ಕುಗಳಲ್ಲಿ ನಾಗರಿಕ ಹಕ್ಕುಗಳು, ರಾಜಕೀಯ ಹಕ್ಕುಗಳು, ಮುಖ್ಯವಾಗಿ ನೈತಿಕ ಹಕ್ಕುಗಳು ಮತ್ತು ಕಾನೂನುಬದ್ಧ ಹಕ್ಕುಗಳು. ನೈತಿಕ ಹಕ್ಕುಗಳಲ್ಲಿ ಅದು ಮುಖ್ಯವಾಗಿ ಮೂಲಭೂತ ಹಕ್ಕುಗಳೆಲ್ಲ ಒಳಗೊಂಡಿರ್ತದೆ. ಕಾನೂನುಬದ್ಧ ಹಕ್ಕುಗಳಲ್ಲಿ ನಾಗರಿಕ ಹಕ್ಕು ಮತ್ತು ರಾಜಕೀಯ ಹಕ್ಕುಗಳು. ನಾಗರಿಕ ಹಕ್ಕುಗಳಲ್ಲಿ ಮತ್ತಷ್ಟು ಪಾಯಿಂಟ್ಗಳಿವೆ. ಜೀವಿಸುವ ಹಕ್ಕು, ಕೌಟುಂಬಿಕ ಹಕ್ಕು, ಧಾರ್ಮಿಕ ಹಕ್ಕು, ಶೈಕ್ಷಣಿಕ ಹಕ್ಕು, ವಾಕ್ ಸ್ವಾತಂತ್ರ್ಯದ ಹಕ್ಕು, ಸಭೆ ಮತ್ತು ಸಂಘ ಸ್ವಾತಂತ್ರ್ಯ, ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಆಸ್ತಿಯ ಹಕ್ಕು, ಉದ್ಯೋಗದ ಹಕ್ಕು. ಇನ್ನು ರಾಜಕೀಯ ಹಕ್ಕುಗಳನ್ನು ನೋಡಿದರೆ ಮತದಾನದ ಹಕ್ಕು, ಚುನಾವಣೆಯಲ್ಲಿ ಸ್ಪರ್ಧಿಸುವ ಹಕ್ಕು, ಸಾರ್ವಜನಿಕ ಹುದ್ದೆಗಳನ್ನು ಹೊಂದುವ ಹಕ್ಕು, ದೂರು ಸಲ್ಲಿಸುವ ಹಕ್ಕು, ಸರಕಾರವನ್ನು ಟೀಕಿಸುವ ಹಕ್ಕು, ಪ್ರತಿಭಟಿಸುವ ಹಕ್ಕು. ಮೂಲಭೂತ ಹಕ್ಕುಗಳಲ್ಲೂ ಕೂಡ ಕೆಲವೊಂದು ಪಾಯಿಂಟ್ಸ್ಗಳಿದೆ. ಅದು ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಸಂವಿಧಾನಾತ್ಮಕ ಪರಿಹಾರದ ಹಕ್ಕು. ಇವಿಷ್ಟಾದ ಮೇಲೆ ಹಕ್ಕುಗಳ ಸಿದ್ಧಾಂತಗಳು, ಬೇರೆ ಬೇರೆ ಹಕ್ಕುಗಳ ಸಿದ್ಧಾಂತಗಳನ್ನು ಕಾಣ್ಬೋದು. ಅದು ನೈಸರ್ಗಿಕ ಹಕ್ಕುಗಳ ಸಿದ್ಧಾಂತ, ಕಾನೂನುಬದ್ಧ ಹಕ್ಕುಗಳ ಸಿದ್ಧಾಂತ, ಐತಿಹಾಸಿಕ ಹಕ್ಕುಗಳ ಸಿದ್ಧಾಂತ, ಹಕ್ಕುಗಳ ಸಮಾಜ ಕಲ್ಯಾಣ ಸಿದ್ಧಾಂತ, ಹಕ್ಕುಗಳ ಆದರ್ಶ ಸಿದ್ಧಾಂತ. ಹಕ್ಕುಗಳ ಸಿದ್ಧಾಂತವನ್ನು ಕೇಳಿದರೆ ಈ 5 ಪಾಯಿಂಟ್ಸ್ಗಳನ್ನೇ ನಾವು ಬರೀಬೇಕಾಗ್ತದೆ. ಅದರೊಳಗಡೆ ಇರುವಂಥ ವಿಚಾರ ಏನು ಎನ್ನುವಂಥದ್ದನ್ನು ನೀವು ಸಮಯ ಇದ್ದಾಗ ಅದನ್ನು ನೋಡಿಕೊಳ್ಬೇಕು. ಅದಕ್ಕೆ ತಕ್ಕಂತೆ, ಅದಕ್ಕೆ ಸಂಬಂಧಪಟ್ಟಂತೆ ಅದರ ವಿವರಣೆಯನ್ನು ಬರೀತಾ ಹೋದರಾಯಿತು. ಇವಿಷ್ಟು ನೋಡಿದರೆ ಬ್ಲಾಕ್ 1 ಮತ್ತು ಬ್ಲಾಕ್ 2ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನಾವು ನೋಡಿದ ಹಾಗೆ ಆಯಿತು. ಇನ್ನು ಬರುವಂತಹ ಬ್ಲಾಕ್ ಮೂರನೇ ಬ್ಲಾಕ್ ಆಗಿರುವಂಥದ್ದು. ಬ್ಲಾಕ್ 3ರಲ್ಲಿ ನಾವು ಓದಲೇಬೇಕಾಗಿರುವಂಥ ವಿಚಾರಗಳು ಯಾವುದಿದೆ ಅಂದರೆ ಮುಖ್ಯವಾದ ಪ್ರಶ್ನೆಗಳನ್ನಷ್ಟೇ ನೋಡಿದರೆ ಸಾಕು. ಬ್ಲಾಕ್ 3ರಲ್ಲಿ ಸ್ವಾತಂತ್ರ್ಯದ ಬಗೆಗಳನ್ನು ಕೇಳಿದ್ದಾರೆ. ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿತಾ ಹೋಗುವ ಬ್ಲಾಕ್ 3ರಲ್ಲಿರುವಂತಹ ವಿಚಾರಗಳು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.